ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ಇದು Mahindra Bolero Camper ಗಾಡಿ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾನು ಮೂರನೇದಾವ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಮೊನ್ನೆ ಹಾಕ್ಸಿದ್ದೀನಿ, ಬೇಕಾದ್ರೆ ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಪ್ಪತ್ತೊಂಬತ್ತು ಸಾವಿರನ ಎಂಬತ್ತು ಸಾವಿರ ಆಗಿರ್ಬೇಕು.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ ಎಲ್ಲ ಕೇಸಿಂಗ್ ಟೈರ್ ಸರ್, ಒರಿಜಿನಲ್. ಮೊನ್ನೆ ಇಪ್ಪತ್ತಾರು ಸಾವಿರ ಕೊಟ್ಟು ಮೂರು ತಿಂಗಳಾಯ್ತು ಹಾಕ್ಸಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ನಾಲ್ಕಕ್ಕೆ ನಾಲ್ಕು ನಾಲ್ಕಕ್ಕೆ ನಾಲ್ಕು ಕೇಸಿಂಗ್ ಟೈರ್.
ಹಾಂ ಹಾಂ okay okay camper five seater ಇದು?
ಹ್ಞೂ. ಹಾಂ, ಫೈವ್ ಸೀಟ್ ಸರ್.
ಫೈವ್ ಸೀಟ್ರಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಮಡಿಕೇಶ್ವರ, ಮುದ್ದೇಬಿಹಾಳ ತಾಲೂಕು.
ಹ್ಞೂ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಗಾಡಿಗೆ ಒಂದು ಮೂರುವರೆ ಬಂದ್ರೆ ಬಿಟ್ಬಿಡೋಕಂತ ಮಾಡಿದ್ದೀನಿ.
ಮೂರುವರೆ?
ಹ್ಞೂ.
ಮೂರುವರೆ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಫೈನಲ್ ಅಂತ ಅನ್ಕೋತೀನಿ ಸರ್. ಯಾಕಂದ್ರೆ ನಾನು ಮೊನ್ನೆ ಎಲ್ಲ ಕ ಭಾರಿ ಮಾಡಿಸಿದೀನಿ ಗಾಡಿ ಒಳಗಡೆ ಸ್ಪೀಕರು ಗೀಕರು, ಒಳಗಡೆ ಡೆಕೋರೇಷನ್ ಸುಮಾರು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹ್ಞೂ ಹ್ಞೂ ಹೌದಾ?
ಆಮೇಲೆ ಹಿಂದ್ಗಡೆ ತೊಟ್ಟಿ ಹೋಗಿತ್ತು, ತೊಟ್ಟಿ ಪೂರ ಗೇಜಿನ ತಗಡ ಹಾಕ್ಸ್ಬಿಟ್ಟು ಪೂರಾ ತೊಟ್ಟಿ ಹೆವಿ ಮಾಡಿಸಿದ್ದೀನಿ.
ಹ್ಞೂ ಹಾಂ ಹಾಂ
ಕೆಲಸ ಮಾಡಿಸಿದ್ದೀನಿ ಗಾಡಿದ ಮಾತ್ರ. ಯಾರು ಬಂದು ನೋಡಿದ್ರು ಅಷ್ಟೇ ಇರ್ಬೇಕು.
ಹ್ಞೂ
ಮೊನ್ನೆ ಈಗ ಎರಡು ತಿಂಗಳಾಯ್ತು ಬ್ಯಾಟ್ರಿ ಹೊಸದು ಹಾಕ್ಸಿದ್ದೀನಿ.
ಹಾಂ
ಸುಮ್ಮನೆ ನನ್ಗೆ ಓನ್ ಯೂಸ್ ಅದು, ಅದನ್ನ ಬಾಡಿಗೆ ಗಿಡಿಗೆ ಹೊಡೆಯಲ್ಲ.
ಹೌದಾ?
ಸುಮ್ಮನೆ ಒಂದು ಟ್ರ್ಯಾಕ್ಟರ್ ನೋಡಿದ್ದೀವಿ, ಟ್ರ್ಯಾಕ್ಟರ್ ನೋಡ್ಬೇಕಂತ ಕೊಡ್ಬೇಕಂತ ವಿಚಾರ ಅಷ್ಟೇ.
ಲೊಕೇಶನ್ ಇಲ್ಲ ಅಂದರೆ ಗಾಡಿ?
ಏನ್ sir?
Location?
Location Bijapur district, Muddebihal taluk, Madikeshwara.
ಹಾಂ. ಎಷ್ಟು, ಮೂರುವರೆನಾ?
ಹಾ, ಮೂರುವರೆ ಸರ್.
ಮೂರುವರೆ. ಗಾಡಿ ಮಾಡಲ್ ಎಷ್ಟು ಅಂದರೆ?
ಹ್ಮ್, ಹನ್ನೊಂದು ಸರ್.
ಹನ್ನೊಂದು ಮಾಡಲ್. ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹನ್ನೊಂದು ಹನ್ನೊಂದು. ಏನ್ ಗಾಡಿ ನೋಡಕ್ಕಿಲ್ಲ ಬಿಡಿ. ಹ್ಮ್.
ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಮ್, ಏನ್ ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಆಯ್ತು ಆಯ್ತು ಆಯ್ತು.
Thank you, thank you.
Okay sir, okay.